ಚಿಕ್ಕಬಳ್ಳಾಪುರದ ಕಸಬಾ ಹೋಬಳಿಯ ಮಲ್ಲಸಂದ್ರ ಗ್ರಾಮವು ಹಿಂದಿನಿಂದಲೂ ಕೋಮು ಸೌಹಾರ್ದತೆಗೆ ಮಾದರಿ ಗ್ರಾಮವಾಗಿದೆ. ಆದರೆ ಎರಡು ಧರ್ಮೀಯರು ಸೇರಿ ಭೈರವೇಶ್ವರ ಯುವಕರ ಸಂಘ ಕಟ್ಟಿದ್ದಾರೆ. ಸಂಘದ ಯುವಕರು ಮೊಹರಂ ಹಬ್ಬವನ್ನ ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಪೀರುಗಳಿಗೆ ವಿಶೇಷ ಪೂಜೆ ಸಲ್ಲಿಸಿ ಅಗ್ನಿಕುಂಡದ ಸುತ್ತಲೂ ಪ್ರದಕ್ಷಿಣೆ ಹಾಕ್ತಾರೆ. ಎರಡು ಸಮುದಾಯದ ಯುವಕರು ಸಮವಸ್ತ್ರವನ್ನ ಧರಿಸಿ ಕೈಯಲ್ಲಿ ಛತ್ರಿ ಹಿಡಿದು ತಮಟೆಗಳ ಶಬ್ದಕ್ಕೆ ಹೆಜ್ಜೆ ಹಾಕ್ತಾರೆ. ಈ ವೇಳೆ ಮಾತನಾಡಿದ ಗ್ರಾಮಸ್ಥ ಹಾಗೂ ಆರ್ಟಿಒ ಕಮಲಬಾಬು, ನಮ್ಮ ಗ್ರಾಮದಲ್ಲಿ ಎರಡು ಸಮುದಾಯದವರು ಅನನ್ಯವಾಗಿದ್ದೇವೆ. ನಮ್ಮಲ್ಲಿ ಜಾತಿ ಧರ್ಮಗಳ ಭೇದ ಭಾವ ಇಲ್ಲ. ಇಬ್ಬರ ಮೈಯಲ್ಲಿ ಹರಿಯುವುದು ಒಂದೇ ರಕ್ತ. ಹಿಂದೂ ಮುಸ್ಲಿಮರು ಸೇರಿ ಸೌಹಾರ್ದಯುತವಾಗಿ ಮೆರೆಯಬೇಕು. ನಮ್ಮ ಹಿರಿಯರ ಮಾರ್ಗದರ್ಶನದಲ್ಲಿ ಮೊಹರಂ ಹಬ್ಬವನ್ನ ಗ್ರಾಮದ ಹಬ್ಬವನ್ನಾಗಿ ಸರ್ವಧರ್ಮ ಸಹಿಷ್ಣುತೆಗೆ ಪ್ರತೀಕವಾಗಿ ಆಚರಿಸುತ್ತೇವೆ. ನಮ್ಮ ನಡುವೆ ಯಾವುದೇ ರೀತಿಯ ಕೋಮು ಸಂಘರ್ಷ ನಡೆಯುವುದಿಲ್ಲ, ಮುಂದೆಯೂ ನಡೆಯುವುದಿಲ್ಲ ಎಂದು ತಿಳಿಸಿದರು. ನಂತರ ಗ್ರಾಮದ ಮುಖಂಡ ಮಲ್ಲಿಕಾರ್ಜುನ್ ರೆಡ್ಡಿ ಅವರು ಮಾತನಾಡಿದ್ದು, ನಾವು ಹಿಂದೂಗಳ ಹಬ್ಬದಲ್ಲಿ ಮುಸ್ಲಿಂ ಸಮುದಾಯದವರು ಉತ್ಸಾಹದಿಂದ ಭಾಗವಹಿಸುತ್ತಾರೆ. ರಂಜಾನ್, ಬಕ್ರೀದ್ ಹಬ್ಬಗಳಲ್ಲಿ ಹಿಂದೂಗಳು ಮುಸ್ಲಿಮರ ಮನೆ ಊಟ ಸವಿಯುತ್ತಾರೆ ಎಂದು ತಿಳಿಸಿದರು. ಇನ್ನು ಗ್ರಾಮದಲ್ಲಿ ನೂರಾರು ವರ್ಷಗಳಿಂದ ಹಿಂದೂ ಮುಸ್ಲಿಮರು ಒಟ್ಟಾಗಿ ಧಾರ್ಮಿಕ ಆಚರಣೆಗಳನ್ನ ಪಾಲಿಸಿಕೊಂಡು ಬಂದಿದ್ದೇವೆ. ಆದರೆ ಯಾವುದೇ ಅಡ್ಡಿ ಆತಂಕ ಬಂದಿಲ್ಲ. ಸಹಬಾಳ್ವೆಯಲ್ಲಿ ನಮಗೆ ನಂಬಿಕೆ ಇದೆ. ಸೌಹಾರ್ದತೆ ಇದ್ದಾಗ ಯಾರಿಂದಲೂ ಏನು ಮಾಡಲಾಗದು ಎನ್ನುವುದು ಗ್ರಾಮಸ್ಥರ ದೃಢ ನಿಲುವಾಗಿದೆ. ನಮ್ಮ ಗ್ರಾಮವು ಸಾಮರಸ್ಯದ ಪ್ರತೀಕವಾಗಿದೆ ಎಂದು ಗ್ರಾಮಸ್ಥರು ಹೆಮ್ಮೆಯಿಂದ ಹೇಳುತ್ತಿದ್ದಾರೆ. ವರದಿ ರವೀಂದ್ರ ಬಾಗೇಪಲ್ಲಿ.
ಈ ಹಬ್ಬ ಹಿಂದೂ ಮುಸ್ಲಿಂ ಐಕ್ಯತೆಯಿಂದಾನೇ ನಡೀತಿರೋದು. ನಮ್ಮೂರಿನಲ್ಲಿ ಹಿಂದೂಗಳು ಆಗಲಿ ಮುಸ್ಲಿಂ ಆಗಲಿ ಎಲ್ಲರೂ ಸೇರಿ ಮಾಡ್ತಕ್ಕಂಥ ಹಬ್ಬ ಇದು. ನಾವು ಬಂದು ಇಲ್ಲಿ ಪ್ರೇಯರ್ ಮಾಡ್ತೀವಿ ಬಾಬಾ ಸ್ವಾಮಿ ಅವ್ರಿಗೆ. ಮುಸ್ಲಿಮ್ಸ್ ಬಂದು ಆ, ಆಂಜನೇಯ ಸ್ವಾಮಿ ಕೂಡ ಪ್ರ- ಅವರು ಪೂಜೆ ಸಲ್ಲಿಸ್ತಾರೆ. ಇಲ್ಲಿ ಯಾವುದೇ ಭೇದ ಭಾವ ಇಲ್ಲ. ಆ, ಯ- ಮೊದಲಿಂದನೂ ಇದು ಇದು ಈ ಹಬ್ಬ ನಡ್ಸ್ಕೊಂಡ್ ಬಂದಿದ್ದಾರೆ. ನಮ್ಮ ತ- ತಾತನ ಕಾಲದಿಂದನೂ ಮೊ- ಮೊದಲಿಂದ ನಡೆಸ್ತಾ ಬಂದಿದ್ದಾರೆ. ಅದೇ ರೀತಿಯಾಗಿ ನಾವು ಮರ್ಸ್ ನಡೆಸ್ತಿದ್ದೀವಿ. ನಾವು ಸ್ವಲ್ಪ ಇನ್ನೂ ಅದು- ಅದು ಎಲ್ರಿಗೂ ಗೊತ್ತಾಗ್ಲಿ ಅಂತ ಒಂದು ನಮ್ಮ ಜಿಲ್ಲೆವರೆಗೂ ಮಟ್ಟವರೆಗೂ ಅಟ್ಲೀಸ್ಟ್ ಗೊತ್ತಾಗ್ಲಿ ಅಂತ ನಾವು ಇಲ್ಲಿ ಕಟ್ಟಿ ನಡೆಸ್ತಿದ್ದೀವಿ. ಇದರಿಂದ ನಮ್ಮೂರಿಗೆ ಎಲ್ಲಿ ಏನೇ ತೊಂದರೆ ಆಗಿಲ್ಲ. ನಾವು ಇಲ್ಲಿ ಏನು ಪ್ರಾರ್ಥನೆ ಮಾಡ್ಕೊಂಡ್ರು, ನಮ್ಮ ನಮ್ಮ ಪ್ರಾಬ್ಲಮ್ಸ್ ಏನಿದ್ರು ನಾವು ಪ್ರಾರ್ಥನೆ ಮಾಡ್ಕೊಂಡ್ರು ಆ ಭಗವಂತ ನಮಗೆ ಎಲ್ಲ ಆ, ಒಳ್ಳೇದೇ ಮಾಡ್ತಿದ್ದಾರೆ. ಇಲ್ಲಿ ಬೇರೆ ಕಡೆಯಿಂದನೂ ತುಂಬ ಜನ ಬಂದು, ಬೇರೆ ಬೇರೆ ಊರುಗಳಿಂದನೂ ಬಂದು ಅವ್ರವ್ರು ಪ್ರಾರ್ಥನೆ ಮಾಡಿಕೊಂಡು ಅವ್ರ ಹರಕೆ ಏನಿದೆಯೋ ಅದು ತೀರ್ಸ್ಕೊಂಡು ಹೋಗ್ತಿದ್ದಾರೆ. ಇದರಿಂದ ಐಕ್ಯತೆ ಒಂದಾಗ್ತಿದೆ. ಇನ್ನೂ ಜಾಸ್ತಿ ಪ- ಪ್ರತಿ ವರ್ಷವೂ ಜಾಸ್ತಿ ಜಾಸ್ತಿನೇ ಆಗ್ತಿದೆ. ಇನ್ನು ಮುಂದೆ ಜಾಸ್ತಿ ಆಗ್ತದೆ. ಎಲ್ಲರೂ ಚೆನ್ನಾಗಿ ಇರಲಿ ಅಂತ ನಾವು ಮಾಡ್ತಾ ಇದ್ದೀವಿ.
ಇಡೀ ರಾಜ್ಯಕ್ಕೆ ನೀವು.
ಎಲ್ರಿಗೂ ನಮಸ್ಕಾರ. ಈ ದಿನ ನಮ್ಮ ಮಲ್ಲಸಂದ್ರ ಗ್ರಾಮದಲ್ಲಿ ಒಂದು ಸುಂದರವಾಗಿರ್ತಕ್ಕಂಥ, ಒಂದು ಅದ್ಭುತವಾಗಿರ್ತಕ್ಕಂಥ, ಪವಿತ್ರವಾಗಿರ್ತಕ್ಕಂಥ ಒಂದು ದಿನ ಇವತ್ತು. ಯಾಕಪ್ಪ ಅಂತ ಹೇಳಿದ್ರೆ ಇದು ಸರ್ವಧರ್ಮ ಸಹಿಷ್ಣುತೆಯ ಮೊಹರಂ ಹಬ್ಬ. ಮೊಹರಂ ಅಂದ್ರೇ ಎಲ್ಲ ಧರ್ಮದವರು ಸೇರಿ ಮಾಡ್ತಕ್ಕಂಥ ಒಂದು ಖುಷಿಯಾಗಿ ಸಂತೋಷಪಟ್ಟು ಎಲ್ಲ ಧರ್ಮದವರು ಒಂದು ಕಡೆ ಸೇರಿ, ಇಸ್ಲಾಂ ಧರ್ಮ ಆಗಿರ್ಬೋದು, ಹಿಂದೂ ಧರ್ಮ ಆಗಿರ್ಬೋದು, ಕ್ರೈಸ್ತವ ಧರ್ಮ ಆಗಿರ್ಬೋದು, ಈ ಥರ ಯಾವುದೇ ಧರ್ಮ ಆಗಿದ್ರೂ ನಾವೆಲ್ಲ ಒಂದೇ. ಫಸ್ಟು ನಾವೆಲ್ಲ ಭಾರತೀಯರು, ನಾವೆಲ್ಲ ಜನಸಾಮಾನ್ಯರು ಪ್ರತಿಯೊಬ್ಬರು ಅವರ ಧರ್ಮವನ್ನ ಅವರು ಹಿಂಬಾಲಿಸಿ ನಮ್ಮ ಧರ್ಮ ಒಪ್- ನಮ್ಮ ಧರ್ಮ ಶ್ರೇಷ್ಠವಾದದ್ದು, ನಮ್ಮ ಇದು ಅನ್ನೋದಕ್ಕಿಂತ ಬೇರೆ ಧರ್ಮದ ಬಗ್ಗೆ ಹೆಚ್ಚಿನ ಒಂದು ಆಸಕ್ತಿ ತೋರಿಸಿ ಬೇಷ ಬೇರೆ ಧರ್ಮದ ಬಗ್ಗೆ ಗೌರವವನ್ನು ವ್ಯಕ್ತಪಡಿಸಿ ಒಳ್ಳೆಯ ರೀತಿಯಲ್ಲಿ ಕಾಣೋದ್ರಿಂದ ನಮ್ಮ ಧರ್ಮಕ್ಕೂ ಸಹ ಒಳ್ಳೆಯದಾಗುತ್ತೆ ಅಂತೇಳಿ ಮೊದಲಿನಿಂದಲೂ ನಮ್ಮ ಒಂದು ಆ, ಮಲ್ಲಸಂದ್ರ ಗ್ರಾಮದಲ್ಲಿ ಪುರಾತನ ಕಾಲದಿಂದಲೂ ಈ ಒಂದು ಹಬ್ಬವನ್ನು ಆಚರಿಸ್ತಾ ಬಂದಿದ್ದೀವಿ. ಈ ದಿನಗಳಲ್ಲೂ ಸಹ ನಮ್ಮ ಊರಿನಲ್ಲಿ ಯಾವುದೇ ರೀತಿಯ ಒಂದು ಇದುವರೆಗೂ ಹಿಂದೂ ಮುಸ್ಲಿಂ ಗಲಾಟೆ ಅನ್ನೋದು ಆಗಿಲ್ಲ, ಇನ್ನು ಮುಂದೇನೂ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ನಾವೊಂದು ಇದಕ್ಕೆ ಪ್ರೇರಣೆ ಏನಪ್ಪಾ ಅಂತ ಹೇಳಿದ್ರೆ, ಈ ರೀತಿ ದೇವಸ್ಥಾನ ಕಟ್ಟಲಿಕ್ಕೆ ನಮ್ಮ ಪಕ್ಕದ ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆಯಲ್ಲಿ ಗೂಗೂಡು ಎಂಬ ಪ್ರಖ್ಯಾತ ಕುಗ್ರಾಮ ಒಂದಿದೆ. ಆ ಒಂದು ಗ್ರಾಮದಲ್ಲಿ ಈ ಥರ ಒಂದು ದೇವಾಲಯವನ್ನು ನಾವು ಇದಾಗಿ ಇಟ್ಟುಕೊಂಡು, ಈ ರೀತಿ ದಾವಿ ಮಾದರಿಯಾಗಿ ಇಟ್ಟುಕೊಂಡು ಆ ಒಂದು ದೇವಸ್ಥಾನನೂ ಸೇಮ್ ಈ ಥರ ಬಾಬಯ್ಯ ಸ್ವಾಮಿ ಪ್ಲಸ್ ಮತ್ತು ಆಂಜನೇಯ ಸ್ವಾಮಿ ಒಂದೇ ಸೂರ್ಯನಡಿ ಇದ್ದರು. ಈ ರೀತಿ ದೇವಸ್ಥಾನ ನಮ್ಮ ಊರಿನಲ್ಲಿ ಯಾಕೆ ಆಗಬಾರ್ದು? ಈ ರೀತಿ ನಮ್ಮೆಲ್ಲ ನಾವು ಒಗ್ಗಟ್ಟಾಗಿರ್ಬೇಕಾದ್ರೆ ನಾವು ಸಹ ಈ ರೀತಿ ಒಂದು ಮಾದರಿಯಾಗಿರ್ತಕ್ಕಂಥ ಒಂದು ದೇವಸ್ಥಾನ ಕಟ್ಟಬೇಕು. ನಮ್ಮ ಜಿಲ್ಲೆಗಾಗಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಾಗಿರಲಿ ಪ್ರತಿಯೊಬ್ಬರಿಗೂ ಮಾದರಿಯಾಗಿರಬೇಕು ಅಂತೇಳಿ ಒಂದೇ ಸೂರ್ಯನಡಿ ಇಸ್ಲಾಂ ಧರ್ಮದವ್ರದ್ದಾಗಿರ್ತಕ್ಕಂಥ ಬಾಬಯ್ಯ ಸ್ವಾಮಿ ಗುಡಿ ಮತ್ತು ಹಿಂದೂ ಧರ್ಮದವರಾಗಿರ್ತಕ್ಕಂಥ ಆಂಜನೇಯ ಸ್ವಾಮಿ ಗುಡಿ, ನಾವೆಲ್ಲರೂ ಹಿಂದೂಗಳಾಗಿರ್ಬೋದು ಮುಸ್ಲಿಮ್ಸ್ ಆಗಿರ್ಬೋದು ಒಂದೇ ಕಡೆ ಸೇರ್ತೀವಿ. ಅಲ್ಲಿ ಆ ಕಡೆ ಆಂಜನೇಯ ಸ್ವಾಮಿಗೂ ತೆಂಗಿನಕಾಯಿ ಹೊಡೆದು ತೀರ್ಥ ಪ್ರಸಾದ ತಗೊಂತೀವಿ, ಪೂಜೆ ಮಾಡ್ತೀವಿ. ಅದೇ ರೀತಿ ಬಾಬಯ್ಯ ಸ್ವಾಮಿ ಅವ್ರಿಗೂ ಸಹ ಒಳ್ಳೆಯ ರೀತಿಯಲ್ಲಿ ಪಾತೇಹ ಕೊಟ್ಟು ಅಲ್ಲೂ ಸಹ ಪ್ರೇಯರ್ ಮಾಡಿ ಎಲ್ಲರಿಗೂ ಒಳ್ಳೆಯದಾಗಲಿ. ಈ ರೀತಿ ಒಂದೇ ಧರ್ಮ ಬೇಕು ಅನ್ನೋರಿಗೆ ಅವ್ರಿಗೂ ಸಹ ಮನಸ್ಸನ್ನು ಸ್ವಲ್ಪ ಚೇಂಜ್ ಮಾಡಿ ಬದಲಾವಣೆ ಮಾಡಿ ಎಲ್ಲರೂ ಒಂದೇ ಅನ್ನೋ ಒಂದು ಏ- ಐಕ್ಯತೆಯನ್ನು ತೋರಿಸ್ಕೊಡ್ಬೇಕು ಅಂತೇಳಿ ಪದೇ ಪದೇ ಇಲ್ಲಿ ಬಂದಿರತಕ್ಕಂಥ ಜನಸಮೂಹದಲ್ಲೂ ಸಹ ನಾ ಕೇಳ್ಕೊಂತ ಇದಕ್ಕೆ ಸಹಕಾರ ಕೊಟ್ಟ ನಮ್ಮೆಲ್ಲರ ಮಲ್ಲಸಂದ್ರ ಗ್ರಾಮದ ಗ್ರಾಮಸ್ಥರಿಗೂ, ಇಲ್ಲಿ ಬಂದಿರತಕ್ಕಂಥ ಮಾ ಮಾಧ್ಯಮ ಮಿತ್ರರಿಗೂ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಈ ರೀತಿ ಒಂದು ಒಳ್ಳೆಯ ಪವಿತ್ರತೆಯನ್ನು ಸಾರಬೇಕು ಅಂತೇಳಿ ಕೇಳ್ಕೊತಾ ಇದ್ದೀನಿ.